ಎಸ್ ಎಮ್ ಕೃಷ್ಣ ಅವರ ನಿಧನ ರಾಜ್ಯಕ್ಕೆ, ದೇಶಕ್ಕೆ ತುಂಬಲಾರದ ಹಾನಿಯಾಗಿದೆ. ಅವರೊಬ್ಬ ಅತ್ಯುತ್ತಮ ರಾಜಕಾರಣಿ, ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗಿದ್ದರು. ಅಜಾತ ಶತ್ರು. ನನಗಂತೂ ಭಾಳ ಆತ್ಮೀಯ ಸಂಬಂಧ ಇತ್ತು, ನಮ್ಮವರ ಒಂಥರ ಅಣ್ಣ ತಮ್ಮಂದನ ಸಂಬಂಧ ಇತ್ತು. ನಾನು 94ರಲ್ಲಿ ಮಂತ್ರಿ ಆದಾಗ ಬಹುಶಃ ಅವರು ಮದ್ದೂರಿಂದ ಸೋಲು ಅನುಭವಿಸಿದ್ರು. ಮುಂದವರು ಕಾಂಗ್ರೆಸ್ಸದ ಒಂದು ನೇತೃತ್ವವನ್ನು ತೆಗೆದುಕೊಂಡು ಈ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗೆ ಅಸ್ತಿತ್ವನೇ ಹೋಯಿತು ಅನ್ನೋ ವೇಳೆಯಲ್ಲಿ ಕಾಂಗ್ರೆಸ್ ಕಟ್ಟಿ ಪುನಃ ಕಾಂಗ್ರೆಸ್ ಅಧಿಕಾರಕ್ಕೆ ತಂದರು. ಆವಾಗ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆದರು. ಮೊದಲು ಅವರು ವಿಧಾನಸಭಾಧ್ಯಕ್ಷರಾಗಿ, ಮಂತ್ರಿಗಳಾಗಿ ಕೆಲಸ ಮಾಡಿದರು. ಮುಖ್ಯಮಂತ್ರಿ ಆದಾಗ ಬಹುಶಃ ಬಹಳ ಕರ್ನಾಟಕದ ಅಭಿವೃದ್ಧಿಗೆ ಹೆಚ್ಚಿನ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಬೆಂಗಳೂರಂತೂ ವಿಶ್ವದ ಪಟದಲ್ಲಿ ಬರುವಂಗೆ ಅವ್ರು ಮಾಡಿದಂಥದ್ದು. ಈ ದೇಶದ ಒಬ್ಬ ಮಂತ್ರಿಯಾಗಿ, ವಿದೇಶ ಸಚಿವರಾಗಿ ಬಹಳ ಹೆಚ್ಚಿನ ಒಂದು ಕಾರ್ಯ ಮಾಡಿದ್ದಾರೆ. ಅವರು ಪರಿಸ್ಥಿತಿ ಇದ್ದಾಗ ಕಡೆಗೆ ಒಮ್ಮೆ ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದರು. ಅದು ಬಹಳ ಕ್ರೂಷಿಯಲ್ ಅವ್ರಿಗೆ ಭಾಳ. ಅದನ್ನು ಇಬ್ಬರು ಮರಾಠ ಕನ್ನಡರನ್ನ ಸಮನಾಗಿ ನೋಡ್ಕೊಂಡು ಹೋಗ್ಯಾರ. ಅಷ್ಟೊಂದು ಮರಾಠರು ಕೂಡ ಹೊಂದಾಣಿಕೆ ಇದೆ. ನೋಡಿದ್ರೆ ನಮ್ಮವರ ಆವಾಗ ಪರಿಸ್ಥಿತಿ ಯಾವಾಗ ಮರಾಠರು ಕೂಡ ನಮ್ಮ ಸಂಬಂಧ ಇಲ್ಲ, ಆದರೂ ಕೂಡ ಅವರು ಹೊಂದಾಣಿಕೆ ಮಾಡಿಕೊಂಡು ಚೆನ್ನಾಗಿ ಹೋಗಿದ್ದರು. ನಿಜವಾಗಿ ಇವತ್ತು ಅವರು ನಿಧನ ಆಯಿತು, ನನಗಂತೂ ಭಾಳ ಹಾನಿಯಾಗಿದೆ. ಬಹುಶಃ ನಾನು ನಮ್ಮವರ ಸಂಬಂಧ, ನಾನು ಮಂತ್ರಿ ಆದಾಗೂ ಸಂಬಂಧ ಇತ್ತು, ಅವ್ರು ಮುಖ್ಯಮಂತ್ರಿ ಆದಾಗ ನಾನು MLA ಆಗಿದ್ದೆ, ವಿರೋಧ ಪಕ್ಷದಾಗ ಕೂತಿದ್ದೆ. ಆವಾಗೂ ನೇರವಾಗಿ ಸಂಬಂಧ ಇತ್ತು, ಮನೆಗೆ ಹೋಗ್ತಿದ್ವಿ ಆಗಾಗ್ಗೆ. ಆ ನಂತರ ಮುಂದೆ ಅವರು ನಮ್ಮ ಪಕ್ಷ ಹೋಯಿತು, ಅವರು ಮುಖ್ಯಮಂತ್ರಿ ಆದಾಗ ಮುಂದದು ಚುನಾವಣೆ ಆಗ್ಬೇಕಂದ್ರೆ ನಾವು ಬರೀ ಒಂದು 8-10 ಮಂದಿ ಬಂದಿದ್ವಿ. ನನ್ನ ಮತ್ತು ರಮೇಶ್ ಕುಮಾರನ್ನು ಬಿಡದನ ಕರ್ಕೊಂಡು ಕಾಂಗ್ರೆಸ್ ಸೇರಿಸ್ಕೊಂಡು ನನಗೆ ಟಿಕೆಟ್ ಕೊಟ್ಟು MLA ಮಾಡಿದವರು ಅವರು ಮೂರನೇ ಸಲ. ಬಹುಶಃ ನಾ ಮೂರನೇ ಸಲ ಸಾಕಿ ನಿವೃತ್ತಿ ಆಗ್ಬೇಕಂತ ನಿರ್ಣಯ ಮಾಡಿದ ಹೊತ್ನ್ಯಾಗ ಪುನಃ ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡು ಮಂತ್ರಿಯಾಗಿ ಮಾಡಿದರು. ಅವ್ರು ರಾಜ್ಯಪಾಲರಿದ್ದಾಗ, ಕೇಂದ್ರ ಸಚಿವರಿದ್ದಾಗ ಭಾಳ ಆತ್ಮೀಯ ಸಂಬಂಧ. ಅಂಥ ಒಬ್ಬ ರಾಜಕಾರಣಿ ಸಿಗೋದು ಭಾಳ ಕಷ್ಟ. ನನಗಂತೂ ರಾಜಕೀಯ ಮಾರ್ಗದರ್ಶಿಗಳಾಗಿದ್ದರು ಅವರು. ಅದು ಭಾಳ ಆತ್ಮೀಯ ಸಂಬಂಧ ಇತ್ತು ನಮ್ಮವರ. ಅದು ನಾನು ಬಹುಶಃ ಈಗೂ ಅವರು ನಿವೃತ್ತಿ ಆಗಿದ್ರು ಸಹಿತ ಬೆಂಗಳೂರಿಗೆ ಹೋದಾಗ ಬಹುತೇಕ ಅವ್ರ ಮನೆಗೆ ಹೋಗಿ ಅವ್ರ ಮನೆಯವ್ರನ್ನ ಅವ್ರನ್ನ ಮಾತಾಡಿಸಿ ಹೋದ್ರೆ ಭಾಳ ಆತ್ಮೀಯತೆ ಕಂಡು ಕಡೆ ಪ್ರಸಂಗ ಬಂದ್ರೆ ಊಟಕ್ಕೆ ಕುಂತ್ರೆ ಊಟ ಮಾಡಿನೂ ಬರ್ತಿದ್ದೆ. ಹೀಗೆ ಇಂಥ ಒಬ್ಬ ರಾಜಕಾರಣಿ ಇವತ್ತು ಹೋದದ್ದು ನಮ್ಮ ಕರ್ನಾಟಕಕ್ಕೆ ತುಂಬಲಾರದ ಹಾನಿಯಾಗಿದೆ ಅಂತ ಹೇಳಿ ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ ಅಂತ ಹೇಳಿ ಅವರಿಗೆ ಶಾಂತಿ ಕೊಡ್ತಾಯಿದ್ದೀನಿ.